ಇವತ್ತು ಸ್ನೇಹಿತರೆ, ನಾವು ವೈಸ್ ಪ್ರೆಸಿಡೆಂಟ್ ನ ಭೇಟಿಯಾಗಿ ಬಂದಿದ್ದೀವಿ. ಯಾರು ವೈಸ್ ಪ್ರೆಸಿಡೆಂಟ್ ಅನ್ಕೊಂಡ್ರಾ? ನಮ್ ಕನ್ನಡದಲ್ಲಿ ಏನಂತಾರೆ, upadyaksha ಅಂತ. ನಮ್ಮ ಕರ್ನಾಟಕದಲ್ಲಿ upadyaksha ಯಾರು ಅಂತ ಇಲ್ಲಿ ನೋಡಿ. ಇವತ್ತು ಕರ್ನಾಟಕ ಚಕ್ರವರ್ತಿ ಅವರು upadyaksha ಟ್ರೇಲರ್ನ ರಿಲೀಸ್ ಮಾಡಿದ್ದಾರೆ. ತಮ್ಮ ಮೊದಲನೇ ಫಸ್ಟ್ ಸಿನಿಮಾ shivanna ಅವರಿಂದ ನಿಮ್ಗೆ ಓಪನಿಂಗ್ ಸಿಕ್ಕಿದೆ. ಸೊ ನಿಮ್ಮ ಅನುಭವ ಹೇಗಿದೆ? ನಿಮ್ಗೆ ಎಷ್ಟು ಸಂತೋಷ ಆಗ್ತಾ ಇದೆ?
ಇಲ್ಲ, ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಯಾಕಂದ್ರೆ ಅಂಥ ದೊಡ್ಡ ನಟರು shivanna ಬಂದು ಒಂದು ಚಿಕ್ಕಣ್ಣನ ಸಿನಿಮಾದು ಟ್ರೈಲರ್ ಲಾಂಚ್ ಮಾಡ್ಕೊಡ್ತಾರೆ ಅಂದ್ರೆ ಅದು ನಿಜವಾಗ್ಲೂ ಅದು ಬಾಯಲ್ಲಿ ಹೇಳೋಕ್ಕಾಗಲ್ಲ. ಅವ್ರ ದೊಡ್ಡ ಗುಣಕ್ಕೆ ನಾನು thanks ಹೇಳ್ಬೇಕು. ಯಾಕಂದ್ರೆ ಕರೆದ ತಕ್ಷಣ ಅವ್ರುಗಳಿಗೇನು ಬಿ ಈ ಫ್ರೀನೇ ಇರಲ್ಲ, shivanna ಅಂತೂ ಇಡೀ ಇಂಡಿಯಾ ಸುತ್ತಾಡ್ತಿರ್ತಾರೆ.
ಹೌದೌದು,
ಬಟ್ ಆ ಮಧ್ಯೆ ಫ್ರೀ ಮಾಡಿಕೊಂಡು ಹುಡುಗನ್ ಒಳ್ಳೇದಾಗ್ಬೇಕಂತ ಆಶೀರ್ವಾದ ಮಾಡಕ್ ಬಂದ್ರಲ್ಲ, ನಿಜವಾಗ್ಲೂ ಖುಷಿ ಆಗ್ತಿದೆ.
ಓಕೆ ಸರ್. upadyaksha ಸಿನಿಮಾ ಮಾಡಿದ್ದೀರಾ, ಇದು ರಾಜಕೀಯಕ್ಕೆ ಮುಂದೆ ಬರೋ ಮುನ್ಸೂಚನೆನಾ?
ಇಲ್ಲ ಸರ್, ಹೀರೋ ಆಗಿ ಮುಂದಕ್ಕೆ ಬರೋ ಮುನ್ಸೂಚನೆ ಅಷ್ಟೇ.
ಓಕೆ. ನಿಮ್ಮ ಡ್ಯಾನ್ಸ್ ಮಾತ್ರ ಸಖತ್ತಾಗಿತ್ತು. ಒಂದ್ ರೀತಿಲಿ ಎಕ್ಸ್ಪೀರಿಯನ್ಸ್ಡ್ ಆಗಿರೋ ತರ ಡ್ಯಾನ್ಸ್ ಮಾಡಿದೀರಾ. ನಿಜವಾಗ್ಲೂ ಸಖತ್ ಸ್ಟೆಪ್ಸು, ಮ್ಯೂಸಿಕ್ಕು, ಆಮೇಲೆ ವಿಜಯ್ ಪ್ರಕಾಶ್ ಅವ್ರ ಧ್ವನಿ ತಮ್ಗೆ ಸಖತ್ತಾಗಿ ಸೂಟ್ ಆಗಿದೆ.
ಹೌದು ಹೌದು.
ಸೊ ಹೀರೋಯಿನ್ ಬಗ್ಗೆ ಒಂದೆರಡು ಮಾತು.
ಆ malaika ಅಂತ ಅವರು ಅವರು ಫಸ್ಟ್ ಮೂವಿ ಇದು, ಸೀರಿಯಲ್ ಮಾಡ್ತಾ ಇದ್ರು, ನಮ್ಮ ಕನ್ನಡದವ್ರೆ, ದಾವಣಗೆರೆ ಅವರು. ಸೊ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಡ್ಯಾನ್ಸು ಮಾಡಿದ್ದಾರೆ. ನಮ್ಮ ಟೀಮ್ ನಾವು ನಾವು ಹೊಗಳ್ಕೊಂಡ್ರೆ ಅದು no problem, but hundred percent ಇಷ್ಟ ಆಗುತ್ತೆ.
ಇಲ್ಲ, ತುಂಬಾ ಕಾಲ ಎಳೆದಿದೆ. ಹೌದು,
ಈಗ ಇಪ್ಪತ್ತಾರಕ್ಕೆ ಬಂದಾಗ ನೋಡಿದವ್ರಿಗೆ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ಓನ್ಲಿ ಹೀರೋ ಹೀರೋಯಿನ್ ಅಷ್ಟೇ ಅಂತಲ್ಲ, ಎಲ್ಲ ಕ್ಯಾರೆಕ್ಟರ್ಗಳನ್ನು ಸೂಪರ್ ಹಿಟ್ ಆಗಿದೆ. ಎಲ್ಲ ಕ್ಯಾರೆಕ್ಟರ್ಗಳು ಹೀರೋ ಥರನೇ ಇದೆ.
ನಿಜ. ಕಿರುತೆರೆಯಿಂದ ಇವಾಗ ಬಿಗ್ ಸ್ಕ್ರೀನ್ ಬರ್ತಾ ಇದ್ದೀರಾ. ನಿಮ್ಮ ಮೊದಲನೇ ಅನುಭವ ಯಾವ ತರ ಇತ್ತು chikkanna ಅವ್ರ ಜೊತೆ ನಿಮ್ಗೆ?
ಸಖತ್ತಾಗಿತ್ತು. ಅಂದ್ರೆ ಮೊದಲನೇ ಸಿನಿಮಾಗೆ ಹೀರೋಯಿನ್ಗೆ ತುಂಬಾ ಪ್ರಾಮುಖ್ಯತೆ ಇರೋ ಒಂದು ರೋಲ್ ಸಿಕ್ಕಿದೆ ನನ್ಗೆ.
ಓಕೆ
ಆ ಸಿನ್ ನನ್ನ ರೋಲ್ ಇಡೀ ಸಿನಿಮಾ ಫ್ಲೋ ಆಗುತ್ತೆ, ನನ್ನ ರೋಲ್ ಮೇಲೆ ಕತೆ ಹೋಗುತ್ತೆ.
ಓಕೆ.
ಸೊ ಇಂಥ ಒಳ್ಳೆ ಸಿನಿಮಾ, ಇಂಥ ಒಳ್ಳೆ ಕತೆ, ಕಂಟೆಂಟ್ ಕೊಟ್ಟಿದ್ದಕ್ಕೆ ಉಮಾಪತಿ ಅವ್ರಿಗೆ thanks ಹೇಳ್ಬೇಕು. chikkanna ಸರ್ ಜೊತೆ ಇರೋದೇ ಹಂಗೆ ಇದ್ರೆ ನಗು ಇರಲ್ಲ. ಬಟ್ ಈ ಸತಿ ಅವ್ರು ತುಂಬಾ ರೆಸ್ಪಾನ್ಸಿಬಲ್ ಆಗಿದ್ರು, because ತುಂಬಾ ಬ- ಬರೀ ಹೀರೋ ಆಗಿ ಬೇರೆ ಕೆಲ್ಸಗಳು ಜಾಸ್ತಿ ಇತ್ತು. ಸೊ ಆಬ್ವಿಯಸ್ಲಿ ಎಲ್ಲರೂ ಸ್ಮಾಲ್ ಸ್ಕ್ರೀನ್ ಅಲ್ಲಿ ಸಪೋರ್ಟ್ ಮಾಡಿದೀರಾ, ಬಿಗ್ ಸ್ಕ್ರೀನ್ ಅಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಬೋದು.
chikkanna ಅವ್ರಿಗೆ upadyaksha ಸ್ಥಾನಕ್ಕೆ ನೀವು ಪಟ್ಟಾಧಿಕಾರ ಮಾಡಿದವರು. ಸೊ ನಿಮಗೆ ಯಾವ ತರ ಅನುಭವ ಇತ್ತು ಅವ್ರ ಜೊತೆ ವರ್ಕ್ ಮಾಡ್ಬೇಕಾದ್ರೆ?
ಹಾ, ಎಲ್ಲ ತುಂಬಾ ಚೆನ್ನಾಗಿತ್ತು.
ಸೊ
ಯಾಕಂದ್ರೆ ಇವಾಗ ನೋಡ್ತಿದ್ದೀರಲ್ಲ ನೀವು, ಎಲ್ಲ ಎಂಜಾಯ್ ಮಾಡ್ಕೊಂಡೆ ಮಾಡಿದ್ದೀವಿ.
ಹೌದು,
ಸೊ ಜನ ಎಂಜಾಯ್ ಮಾಡಬೇಕು. ಫೈನಲ್ ಏನೋ ನಾವು ಸಿನಿಮಾ ಮಾಡ್ಬೇಕಾದ್ರೆ ನಾವು ಎಂಜಾಯ್ ಮಾಡಿದ್ದೀವಿ, ಸಿನಿಮಾ ಮಾಡಿದ್ದೀವಿ.
ನಿಜ ಸರ್, ನಿಜ.
ಅದರಿಂದ ಸಾಕಷ್ಟು ಖುಷಿ ಎಷ್ಟಿದೆಯೋ ದುಃಖನೂ ಅಷ್ಟೇ ಇರುತ್ತೆ.
ಹೌದೌದು, ನಿಜ.
ಅದೆಲ್ಲ ಕಡೆ ವ್ಯಕ್ತಪಡಿಸೋಕ್ಕಾಗಲ್ಲ. ಆದ್ರೆ ಅದು ಮತ್ತಷ್ಟು ಖುಷಿಗೆ ದಾರಿ ಆಗ್ಬೇಕು ಅಂದ್ರೆ ಜನಗಳು ಬಂದು ಸಿನಿಮಾ ನೋಡ್ಬೇಕು, ನಮ್ ಬೆನ್ ತಟ್ಟಬೇಕು. ಬೆನ್ ತಟ್ಟೋ ಥರ ಅಂತೂ ಖಂಡಿತವಾಗ್ಲೂ ಕೆಲಸ ಮಾಡಿದ್ದೀವಿ.
ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ದಿನ upadyaksha ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ನೋಡಿ, ಹರಿಸಿ, ಆಶೀರ್ವಾದ.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.